ಹನ್ನೆರಡು ವರ್ಷ.
ಹನ್ನೆರಡು ವರ್ಷ ಆದಮೇಲೆ ಈಗ ವಿಜಯ್ ಪ್ರಸಾದ್ ಅವರ ಡೈರೆಕ್ಷನಲ್ಲಿ ಮತ್ತೆ ಸಿದ್ಲಿಂಗು ಪಾರ್ಟ್ ಟೂ ಮಾಡ್ತಾ ಇರೋದು ಭಾರಿ ಆ, ಖುಷಿ ಇದೆ. ಆ, ಜೊತೆಗೆ ಇಡೀ ತಂಡಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ಮುಖ್ಯವಾಗಿ ನಾನು ನಮ್ಮ ಪ್ರೊಡ್ಯೂಸರ್ ಹರಿ ಅವ್ರಿಗೆ thanks ಹೇಳಬೇಕು. ಏನಕ್ಕೆ ಅಂದರೆ ನಮ್ಮಿಬ್ಬರನ್ನೂ ಯಾರು ನಂಬದೇ ಇರೋ ಟೈಮಲ್ಲಿ ನಂಬಿ
ಹಾಂ,
ಸಿನಿಮಾ ಮಾಡ್ತೀವಿ ನಿಮಗೆ ಅಂತ ಹೇಳಿ ನೇ
ನೇರವಾಗಿ ಹೇಳಬೇಕು ಅಂದರೆ ಮಾರುಕಟ್ಟೆ ಇಲ್ಲದೇ ಇರೋ ಸಮಯದಲ್ಲಿ ಅಂತ.
ಮಾರ್ಕೆಟ್ ಇಲ್ಲದೆ ಇರೋರು ಇಬ್ಬರನ್ನು ಹಾಕೊಂಡು ಒಂದು ಸಿನಿಮಾ ಮಾಡೋ ಧೈರ್ಯ ಮಾಡಿದ್ದಾರೆ. ಇವ್ರಿಗೆ thanks ಹೇಳಬೇಕು.
ಇಲ್ಲ, ಇದು ನಂದು ಇದೆ, ನಂದು ಎರಡು ಸಿನಿಮಾ ಕೈ ನೆನಪೆ, ಸಿಹಿ ನೆನಪಿಲ್ಲ.
ಹಾಗಾದ್ರೆ ಅವ್ರದ್ದು ನಮ್ಮದು ಮಾರುಕಟ್ಟೆ ಇಲ್ಲ, ಅವ್ರದ್ದು ಕಟ್ಟೆನೇ ಇಲ್ಲ.
ಸೊ ಹಿಂಗೆ ಮತ್ತೆ ನಮಗೆ ನಾವು ಎಲ್ಲೇ ಪೋಸ್ಟ್ ಹಾಕಿದ್ರು ಬರ್ತಾ ಇದ್ದಂಥ ಕಮೆಂಟ್ಗಳು ನೋಡಿದಾಗ ನಮಗೆ ಖುಷಿ ಆಗ್ತಿತ್ತು. ಯಾಕಂದರೆ ಜನ ಏನು ನಮ್ಮಿಂದ ಏನು ಆ, ಏನೋ ಆ, ನಿರೀಕ್ಷಿಸ್ತಿದ್ದಾರೆ ಅನ್ನೋದು ನಮಗೆ ತುಂಬ ಗೊತ್ತಾಯಿತು. ಆ್ಯಂಡ್ ಖಂಡಿತವಾಗ್ಲೂ ಈ ಸಿನಿಮಾ ಅಂತೂ hundred percent family entertainer cinema. ಯಾವುದೇ ರೀತಿಯಾದ Double Meaning ಡೈಲಾಗ್ಗಳಂತೂ ಇರೋದೇ ಇಲ್ಲ, ಸಾಧ್ಯನೇ ಇಲ್ಲ. ಸೊ ಇದನ್ನ ಹೇಳಲೇಬೇಕು, ಯಾಕಂದ್ರೆ ಸಿದ್ಲಿಂಗು ಪೋಸ್ಟ್ ಹಾಕಿದ್ರೆ ಕಮೆಂಟ್ Double Meaning ಡೈಲಾಗ್ ಬೇಡ, ನೋಡಿ ಬೇಜಾರಾಗಿದೆ, ಈ ಥರ ಮಾಡಂಗಿರೋ ಸಿನಿಮಾ ಮಾಡಬೇಡಿ, ಇಂಡಸ್ಟ್ರಿ ಬಿಟ್ಬಿಡಿ, ಈ ಥರ ಎಲ್ಲ ಕಮೆಂಟ್ಗಳು. ಸೊ ನಾವು ಹುಷಾರಾಗಿ ಇಂಡಸ್ಟ್ರಿಲಿ ಇರಬೇಕು ಅನ್ನೋ ಒಂದು ಏನೋ ಒಂದು ಮೈಂಡ್ ಸೆಟ್ಟಿಂದ ಯಾರಿಗೂ ಮನ್ಸಿಗೆ ಬೇಜಾರಾಗದೇ ಇರೋ ಥರದಲ್ಲಿ ಡೈಲಾಗ್ಸ್ನ ಬರೆದು ಸೀನ್ಗಳನ್ನ ಬರೆದಿದ್ದಾರೆ ಡೈರೆಕ್ಟರ್ಸಲ್ಲಿ ತುಂಬ ಚೆನ್ನಾಗಿ. ಆ್ಯಂಡ್ ಸೋನುಗೆ thanks ಹೇಳಬೇಕು. ಆ್ಯಂಡ್ ನಮ್ಮ ಸರ್ ಮಾಂತೇಶ್ ಅವರಿದ್ದಾರೆ, ಅವ್ರಿಗೂ thanks ಹೇಳಬೇಕು. ಆ್ಯಂಡ್ ಸೋನು ನಾನು ಒಂದು ಹದಿನೈದು ವರ್ಷದಿಂದ ಫ್ರೆಂಡ್ಸು. ಸೊ ಇದು ಮೊದಲನೇ ಸಿನಿಮಾ, ಒಂದು ನಾಲ್ಕು ಸಿನಿಮಾ ಮಾಡಬೇಕಿತ್ತು, ಈಗ ಐದನೇ ಸಿನಿಮಾ ಸೋನು ಒಪ್ಕೊಂಡು ಮಾಡೋಕ್ಕೆ ಬಂದಿದ್ದಾರೆ ಈ ಸಿನಿಮಾಲ್ಲಿ.
ಆಮೇಲೆ ಸಿನಿಮಾ ಈ ವರ್ಷನೇ ರಿಲೀಸ್ ಆಗುತ್ತೆ.
ಮತ್ತು ಈ ಸಿನಿಮಾ ಇದೇ ವರ್ಷನೂ ರಿಲೀಸ್ ಆಗುತ್ತೆ ಅಂತ ಹೇಳಿದ್ದೀವಿ, ಇದೇ ವರ್ಷ ರಿಲೀಸ್ ಆಗುತ್ತೆ ಸಿನಿಮಾ. ಸೊ ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ಸದ್ಯಕ್ಕೆ ಇಷ್ಟು ವಿಷಯ. ಆ್ಯಂಡ್ ಬಂದಿರೋ ಎಲ್ರಿಗೂ ತುಂಬ thanks.
ಎಲ್ಲರಿಗೂ ನಮಸ್ಕಾರ. ಸೊ ಏನೇನು ನಾನೇನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ನೋ ಎಲ್ಲ ಯೋಗಿ ಹೇಳ್ಬಿಡಿಯಾನೆ. So looking forward to work with this wonderful team. ನನಗೆ ಸರ್ ಹೇಳಿದ ಫಸ್ಟ್ ಡೇ ನಾನು ಮೀಟ್ ಮಾಡಿದಾಗ ಸರ್ ಹೇಳಿದ ಒಂದು ನಂಗೆ ತುಂಬಾ ಇಷ್ಟ ಆಗಿದೆ ಏನು ಅಂತಂದರೆ, ಫಿಲಮ್ ಎಲ್ಲರೂ ಮಾಡ್ತಾರೆ, ಬಟ್ ರಿಲೇಷನ್ಶಿಪ್ನ ಹೋಲ್ಡ್ ಆನ್ ಮಾಡಿಕೊಂಡು ಒಂದು ಒಂದು ರಿಲೇಷನ್ಶಿಪ್ಗೆ ವ್ಯಾಲ್ಯೂ ಮಾಡಿ ಒಂದು ಫಿಲಮ್ ಮಾಡೋಣ ಅಂತಂದರು. ಸೊ ಆ ಪ್ರೀತಿ ಮತ್ತು ಆ ಮಮತೆಗೆ ನನಗೆ I was like, yes, I have to do this film ಅಂತ ಅನಿಸ್ತು. Thank you for this wonderful opportunity, sir. And sir ಬಗ್ಗೆ ಹೇಳಬೇಕು ಅಂತಂದರೆ, ಕಿರ್ಗೂರಿನ ಗಯ್ಯಾಳಿ ನೋಡಿ ಅವರು ಅವರ ಮೆಸೇಜ್ ಮಾಡಿ ಅದಾದಮೇಲೆ ಹೋಗಿ ಭೇಟಿ ಮಾಡಿದೆ. ಅಲ್ಲಿಂದ ನನ್ನ ಜರ್ನಿ ಇವ್ರ ಜೊತೆ. ಸೊ ವರ್ಕ್ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಯಾವಾಗಲೂ ಆಗಲಿಲ್ಲ. ಆ್ಯಂಡ್ ಯೋಗಿ ಯೋಗಿ ಅವ್ರ ತಂದೆ ತಾಯಿ ಎಲ್ಲರೂ ಒಂದು ಫ್ಯಾಮಿಲಿ ಫ್ರೆಂಡ್ಸು. ಸೊ ಕಾರಣಾಂತರಗಳಿಂದ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಎಸ್, ಫೈನಲಿ ಇವಾಗ ವರ್ಕ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಪ್ರಸನ್ನ ಸರ್ ನಂಗೆ ಮುಂಚಿಂದನೂ ಗೊತ್ತಿತ್ತು. So one of my Malayalam ಫಿಲ್ಮ್ನಲ್ಲಿ work ಮಾಡಿದ್ವಿ ಇಬ್ಬರು. ಅಂದರೆ ಒಂದು ರ್ಯಾಪೋ ಬಿಲ್ಡ್ ಮಾಡ್ಕೊಂಡಿದ್ವಿ. ಸೊ ಅವ್ರ ಜೊತೆ looking forward to work with you sir and Anoop sir ಮತ್ತು ಎಲ್ಲರೂ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಮಾಂತೇಶ್ ಸರ್ ಆಗಿರ್ಬೋದು, ಸೀತಾಮಾಮ ಆಗಿರ್ಬೋದು, ಆ, ಪದ್ಮದ ಆ, ಪದ್ಮಜ ರಾವ್ ಮ್ಯಾಮ್ ಆಗಿರ್ಬೋದು. So looking forward to work and yes, ನಿಮ್ಮ ಮುಂದೆ ಬರೋದಕ್ಕೆ ಕಾತುರದಿಂದ ಇದ್ದೀನಿ. Yes, thank you so much.